ಕೋ ಡೈರೆಕ್ಟ್ರು ಆ್ಯಂಡ್ ಸಂಭಾಷಣೆ ಬರ್ತಿದ್ದಾನೆ. ಬಳ್ಳಾರಿ, ಅದು ಬಳ್ಳಾರಿ ಭಾಗದ ಹುಡುಗ. ಏನಪ್ಪ ಯಾವ ಊರ ಹೆಸರು? ಹೊಸಪೇಟೆ, ಕೊಪ್ಪಳ ಜಿಲ್ಲೆ, ಅಲ್ಲಿಂದ ಬಂದ ಹುಡುಗ. ಸದ್ಯದಲ್ಲೇ ಪವನ್ ಕೂಡ ನಿರ್ದೇಶಕ ಆಗ್ತಾನೆ. ತುಂಬ ಇಂಟೆಲಿಜೆಂಟ್ ಟೀಮ್. ಸಿರಿ ಆಗಲಿ, ಪವನ್ ಆಗಲಿ, ಉಪ್ಪಿ ಅಂತಿದ್ದಾನೆ, ನವೀನ್, ಎಲ್ಲ ವಿನಯ್, ತುಂಬ ಜನ ಹುಡುಗರಿದ್ದಾರೆ. ಎಲ್ಲ ಒಂದು ತುಂಬ ಇಂಟ್ರೆಸ್ಟಿಂಗ್ ಆದಂಥ ಬ್ಯಾಕ್ಗ್ರೌಂಡ್ ಇರುವಂಥ ಹುಡುಗರು. ಅವರು ಯೋಚನೆ ಮಾಡೋ ರೀತಿಗಳು, ಕಥೆಗಳು ಆಗಲಿ ಅಥವಾ ಮಾತಾಗಲಿ ಎಲ್ಲವೂ ವಿಶೇಷವಾಗಿದೆ. ಸೊ ಅವೆಲ್ಲ ಸಿನಿಮಾ ಅದನ್ನೆಲ್ಲ ದುಡಿಸ್ಕೊಳ್ತಾ ಇದೆ. ಈ ಸಿನಿಮಾ ಕೂಡ ಪವನ್ ರಾವ್ ಸಂಭಾಷಣೆ ಮತ್ತು ಅದರ ಶೈಲಿನೆಲ್ಲ ದುಡಿಸ್ಕೊಂಡಿದೆ ಈ ಸಿನಿಮಾ. ಒಂದು ಅನ್ಯೂಶುವಲ್ ಆದಂಥ ಸಿನಿಮಾ ಆಗುತ್ತೆ. ಈ ಎಲ್ಲ ಟ್ಯಾಲೆಂಟ್ಗಳ ಮಿಶ್ರಣ ಸಿನಿಮಾ. ಸರಳವಾಗಿ ನಾವು ಮಾಡುವ ಯಾವುದೋ ಒಂದು ಸಣ್ಣ ಅನಾಹುತ ಅದು ಎಷ್ಟು ದೊಡ್ಡ ಬೆಲೆ ತೆರಬೇಕಾಗತ್ತೆ ಅದಕ್ಕೆ ಅನ್ನೋದು ಇಡೀ ಸಿನಿಮಾದ ಒಂದು ಸಾರಾಂಶ ಅಂತ ಹೇಳ್ಬೋದು. ಕನೆಕ್ಟೆಡ್ ಟು ಪರಿಸರ, connected to human emotions.
Night shoot ಜಾಸ್ತಿ ಅಂದ್ರಿ, ಅದಕ್ಕೆ ಕಾರಣ ಏನು ಡೈರೆಕ್ಟ್ರೆ? ಮತ್ತೆ ಹೀರೋಯಿನ್ಗೆ ಅಷ್ಟೊಂದು ಕಷ್ಟ ಕೊಡೋಷ್ಟು ಅವಶ್ಯಕತೆ ಇತ್ತ ಅಂತ ನಿಮ್ಮ ಕತೆಗೆ?
ಇಲ್ಲ,
ಅಲ್ಲ ಅಲ್ಲ.
ಇಲ್ಲ ಸರ್, ಆ ಪಾತ್ರನ ಬರೆಯುವಾಗ ಆ ರೀತಿ ಬರೆದಿದ್ದಕ್ಕೋಸ್ಕರನೇ ಅವ್ರಿಗೆ ಅಷ್ಟು ಹಿಂಸೆ ಕೊಟ್ಟೆ. ಬಟ್ ಆ ಪಾತ್ರ ನನಗೆ ತುಂಬ ಖುಷಿ ಕೊಟ್ಟಿದೆ ಪರದೆ ಮೇಲೆ ನೋಡ್ತಾ ಇರೋದಕ್ಕೆ ಈಗ.
ಅಲ್ಲ, ನೈಟ್
ಅಲ್ಲ, ಆ ಪಾತ್ರ ಬಂದುಬಿಟ್ಟು ಅದು ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ ಮೇಡಮ್, ಯಾಕೆ ರಾತ್ರಿನೇ ಶೂಟ್ ಮಾಡಿದ್ದೀವಿ ಸುಮಾರು ಒಂದು 10-12 ದಿನ ಅಂತಂದು.
ಅಲ್ಲ ಅಲ್ಲ, ಗೊತ್ತಾಗುತ್ತೆ ಸರಿ, ಉದ್ದೇಶ ಹೇಳ್ಬೋದಲ್ಲ.
ಹಾಂ ಮೇಡಮ್, ಉದ್ದೇಶ ಬಂದುಬಿಟ್ಟು ಈಗ ಸೋಷಿಯಲ್ ಮೀಡಿಯಾ ಅಂತ ಕೂಡಲೇ ಪ್ರತಿಯೊಬ್ಬರು ವೈರಲ್ ಆಗಬೇಕು ವೈರಲ್ ಆಗಬೇಕು ಅಂತಂದು ತುಂಬ ಜನ ಏನೇನೋ ಹುಚ್ಚಾಚು ಆಟಗಳು ಆಡ್ತಾರಲ್ವ, ಆ ರೀತಿ ಹುಚ್ಚಾಟಗಳು ಆಡುವಾಗ ತಗಲಾಕೊಂಡಾಗ
ಕತೆ ಹೇಳ್ಬಿಡ್ತಾನೆ.
ಇಲ್ಲ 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 ಇಲ್ಲ, ಅದ್ರ ಮೇಲೆ ಇರ್ತಕ್ಕಂಥ ಸಬ್ಜೆಕ್ಟ್ ಆಗಿರೋದ್ರಿಂದ, ಮಹಿಳಾ ಪ್ರಧಾನವಾಗಿ ಇರೋದ್ರಿಂದನೇ ಆ ಪಾತ್ರಕ್ಕಷ್ಟು ತೂಕ ಇದೆ ಮೇಡಮ್. ಅದಕ್ಕೆ ತುಂಬ ಶ್ರಮಪಟ್ಟಿದ್ದಾರೆ ಶುಭ ರಕ್ಷಾ ಮೇಡಮ್, ನಮ್ಮ ವಿಶ್ವನಾಥ್ ಸರ್, ತ್ರಿವೇಣಿ, ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ರಘುರಾಮನಕೊಪ್ಪ ಸರ್ಗೆ, ಎಲ್ರಿಗೂ ಟೆಕ್ನಿಷಿಯನ್ಸಿಗೆ
ಧನ್ಯವಾದಗಳು ಸರ್.
Thank you sir.
ಈಗ.
ನಾನು ಈ ಸಿನಿಮಾ ಮಾಡೋಕೆ ಒಪ್ಕೊಂಡಿದ್ದೆ ಒಂದೇ ಒಂದು ಗುರುಗಳು ಅಂತ ಯಾವಾಗ ಬಂದು ಒಂದು ಸಿರಿ ಹೇಳ್ದ, ನಾನು ಅವ್ರನ್ನ ತುಂಬ ಇಷ್ಟಪಡ್ತಿದ್ದೆ. 2004 2000ದಲ್ಲಿ ಅವ್ರ ಸಾಂಗ್ಗಳು ಅಂದರೆ ನಂಗೆ ತುಂಬ ಪಂಚಪ್ರಾಣ. ಇದು ಏನೇ ಇದ್ದರೂ ಗುರುಗಳು ಅಂತಂದರೆ ಹಿಂದೆ ಮುಂದೆ ನೋಡಿದ್ರೆ ಅವ್ನಿಗೆ ಸಿರಿಗೊಂದು ಆಯಿತು ಮಾಡಪ್ಪ, ನಾನು ಇದ್ದೀನಿ, ಏನಾಗುತ್ತೆ ಅದು ಮಾಡಿ ಅಂತಂದೆ. ಬಟ್ ಇದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಹಿಂದೆ ತುಂಬ ಜನ ಇದ್ದಾರೆ, ಅವ್ರನ್ನ ಇವತ್ತು ನಾವು ಇಲ್ಲಿ ಕರೆಯೋಕ್ಕಾಗಲಿಲ್ಲ. ಬಟ್ ಅವ್ರು ಏನಂದರೆ ನನಗೆ ಬೆನ್ನಿಗೆ ನಾನು ತಟ್ಟಿ ಮುಂದೆ ನಾನು ಇದ್ದೀನಿ, ನೀವು ಹೋಗಿ ಅಂತ ಮಾಡಿ ಅಂತ ನಮ್ಮ ಸ್ನೇಹಿತರುಗಳು ತುಂಬ ಜನ ಇದ್ದಾರೆ. ಅವ್ರಿಗೆಲ್ರಿಗೂ ನಾನು ಸ್ವಾಗತ ಕೊಡಿ. ಅವ್ರನ್ನ ಒಂದು ಹೃದಯದಿಂದ ಅಭಿನಂದನೆ ಒಪ್ಕೊಳ್ತೀನಿ. ಮತ್ತು ನನಗೆ ಸಪೋರ್ಟಾಗಿ ಮಾಡಿದಂಥ ಗುರುಗಳಿಗೆ, ಈ ಸಿನಿಮಾ ಏನೇ ಆಗಲಿ ಏನೇ ಬಿಡಲಿ, ನಮ್ಮ ಗುರುಗಳು ನನ್ನ ಜೊತೆ ಇರ್ತಾರೆ, ನಾನು ಅವ್ರ ಜೊತೆ ಸದಾ ಇರಬೇಕು. ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.